ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇದು ನಮ್ಮ ಮನೆ ದೇವ್ರ ಹಬ್ಬದ್ದು ಲಾಸ್ಟ್ ಡೇ ಆಗಿರುತ್ತೆ. ಹಾಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ನಾನು ಯುಟ್ಯೂಬರ್ ಮನೆಗೆ ಹೋಗ್ತೀನಿ ಅಂತ. ಅದು ಯಾವ ಯುಟ್ಯೂಬರ್, ಯಾರವರು, ನನಗೆ ಏನಾಗಬೇಕು ಅಂತ ನಿಮಗೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ಅವ್ರು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನೀವೇ ವಿಡಿಯೋ ನೋಡಿ, ಫುಲ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇವರು ಗೊತ್ತಿದ್ದರೆ ಅವ್ರ ಹೆಸ್ರು ಕೂಡ ನೀವು ಕಮೆಂಟಲ್ಲಿ ಮೆನ್ಷನ್ ಮಾಡಿ ಯಾರು ಅಂತ. ನೋಡೋಣ ಎಷ್ಟು ಜನ ಕರೆಕ್ಟಾಗಿ ಹೇಳ್ತೀರಾ ಅಂತ. ಸೊ ಇವಾಗ ಹೋಗ್ತಾ ಇದ್ದೀವಿ, ನೇನೋ ಹೋಗೇ ಬಿಟ್ವಿ. ಫಸ್ಟು ಹೋಗಿದ ತಕ್ಷಣ ಯಾರು ಸಿಕ್ಕಿದ್ರು ನೋಡಿ. ಇವ್ರನ್ನ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ ಯಾರ ಮನೆಗೆ ಹೋಗಿದ್ದೀವಿ ಅಂತ. ಗೊತ್ತಾಗಿಲ್ಲ ಅಂದರೆ ಪೂರ್ತಿ ವಿಡಿಯೋ ನೋಡಿ. ಸೊ ಇವರೇ ಶೈಲು ಅಕ್ಕ ಅಂತ ನಿಮಗೆಲ್ಲ ಗೊತ್ತಿರುತ್ತೆ ಇನ್ಸ್ಟಾಗ್ರಾಮಲ್ಲಿ, ಶೈಲು ಸುನಿಲ್ ಅಂತ. ಸೊ ಗೊತ್ತಿದ್ದರೆ ಗೊತ್ತು ಅಂತ ಕಮೆಂಟ್ ಮಾಡಿ, ಗೊತ್ತಿಲ್ಲ ಅಂದರೆ ಈ ವಿಡಿಯೋದಲ್ಲಿ ನೋಡಿ ತಿಳ್ಕೊಳ್ಳಿ.
ಇವತ್ತು ಎಲ್ಲಿದ್ದೀನಿ ಅಂತ ನೀವೆಲ್ಲ ಥಿಂಕ್ ಮಾಡ್ತಾ ಇರ್ಬೋದು. ಇವತ್ತು ನಾನು ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೀನಿ. ಅತ್ತಿಗೆ ಮಗಳಿಗೆ ಪಾಪು ಆಗಿದೆ. ಯಾವ ಪಾಪು ಏನು ಎತ್ತ ಅಂತ, ಮತ್ತೆ ನಮ್ಮ ಅತ್ತಿಗೆ ಯಾರು, ಅತ್ತಿಗೆ ಮಗಳು ಯಾರು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ನಿಮ್ಗೆ ಆಲ್ರೆಡಿ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಅವರು ಸ್ವಲ್ಪ ಫೇಮಸ್ ಅಂತಾನೆ ಹೇಳ್ಬೋದು. ಇವಾಗ ನಿಮ್ಮ ಜೊತೆನೆ ಅವ್ರನ್ನ ತೋರಿಸಿ ಮಾತಾಡ್ತೀನಿ, ಬನ್ನಿ. ನಮ್ಮ ಅತ್ತಿಗೆ ನಿಮ್ಗೆ ಗೊತ್ತಿರುತ್ತೆ, ಲಕ್ಷ್ಮಿ ಕುಟುಂಬ ಅಂತ ನೀವು ಸುಮಾರು ನೋಡಿರ್ತೀರ. ಕುಕ್ಕಿಂಗ್ ಆಗಿರ್ಬೋದು, ಡೈಲಿ ಬ್ಲಾಗ್ಸ್ ಎಲ್ಲ ಮಾಡ್ತಾ ಇರುತ್ತೆ. ಯಾರಿಗೆಲ್ಲ ಇವ್ರನ್ನ ಗೊತ್ತು ಕಮೆಂಟ್ ಮಾಡಿ. ಇವಾಗ ಅವರೇ ಅವ್ರನ್ನ ಪರಿಚಯ ಮಾಡ್ಕೋತಾರೆ ನೋಡಿ.
ನನ್ನ ಪರಿಚಯ ಮಾಡ್ಕೊಳ್ಳೋಂಥದ್ದು ಏನಿಲ್ಲ, ಆಲ್ರೆಡಿ ತುಂಬಾ ಜನ ಗೊತ್ತಿರುತ್ತೆ. ಹೊಸಬ್ರು ಏನಾದ್ರು ನಿನ್ ಚಾನಲ್ ಅಲ್ಲಿ ಇರೋರು ಏನಾದ್ರು ನನ್ನನ್ನು ನೋಡಿದ್ರೆ ಅವ್ರು ಗೊತ್ತಿಲ್ಲ ಅಂತ ಹೇಳ್ತೀನಿ. ನನ್ನ ಹೆಸರು ಲಕ್ಷ್ಮಿ ಅಂತ. ನಂದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಮತ್ತೆ ಸ್ಟಾರ್ಟ್ ಮಾಡಿದ್ರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇವತ್ತು ನಮ್ಮ ಮನೆಗೆ ಬಂದಿದ್ದಾರೆ, ತುಂಬಾ ದಿನದಿಂದ ಕರೆದು ಕರೆದು ಬಂದಿಲ್ಲ, ಇವತ್ತು ಅವರಾಗಿದೆ ಅವರೇ ಬಂದಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಪರಿಚಯನ ಅವಳ ಮೊಬೈಲಲ್ಲಿ ಮಾಡ್ಕೊಡ್ತಾ ಇದ್ದಾಳೆ. Thank you.
ಹಾ, ಇವಾಗ ನಮ್ಮ ಅತ್ತಿಗೆ ನೋಡಿದ್ರಿ, ನಮ್ಮ ಅತ್ತಿಗೆ ಮಗಳು ಇವರೇ. ಇವರಿಗೇನೆ ಇವಾಗ ಪಾಪು ಕೂಡ ಆಗಿರೋದು.
ನಿಧಾನದಲ್ಲಿ ತೋರ್ಸು, ನಿಧಾನದಲ್ಲಿ ತೋರ್ಸು, ನಿಧಾನದಲ್ಲಿ ತೋರ್ಸು.
ನೋಡಿ, ಇದೆ ಪಾಪು. ಇವರು ದೊಡ್ಡ ಮಗ
ದೊಡ್ಡ ಪಾಪು ಅವ್ನ್ ರೆಡಿ ಆಗ್ಬಿಟ್ಟೆ ಬಂದ್ಬಿಟ್ಟಿದ್ದಾನೆ.
ಖುಷಿಗೌಡ.
ಕುಶ್ ಗೌಡ ಅಂತ.
ಅವನು ಪರಂಗೌಡ ಸಿಂಹ.
ಪರಮ್ ಗೌಡ.
ಏನು
ಪರಂಗೌಡ ಸಿಂಹ.
ನಮ್ಮ ಅತ್ತಿಗೆ, ಇವ್ರು ನಮ್ಮ ಅತ್ತಿಗೆ ಮಗಳು.
ಸಿಂಬ ಸಿಂಬ.
ಇವ್ರನ್ನ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ ಅಂತ ಅನ್ಕೊಳ್ತೀನಿ.
ಎಸ್, ನನ್ನ ನೋಡಿದ್ರೆ ಕಾಮೆಂಟ್ ಮಾಡಿ, ನಾನು ಯಾರು ಅಂತ ನೋಡೋಣ. ಅಂಡ್ ಅಭಿನಯ ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ಹಳ್ಳಿ ಕಂಟೆಂಟ್ ನ ನೋಡ್ತಾ ಇರ್ತೀರಾ, ಸಿಟಿಲಿ ಮಾಮೂಲಿ ಎಲ್ರು ಅಲ್ಲೋದ್ವಿ ಇಲ್ಲೋದ್ವಿ ಅಂತ ಮಾಡೋದು ಕಾಮನ್. ಬಟ್ ಹಳ್ಳಿಯಲ್ಲಿ ಏನೆಲ್ಲ ಇರುತ್ತೆ, ಹೆಂಗೆಲ್ಲ ಲೈಫ್ ನ ಲೀಡ್ ಮಾಡ್ತಾ ಇರ್ತಾರೆ, ಅದೆಲ್ಲ ತುಂಬಾನೇ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಸೊ ಅವ್ರ ಚಾನಲ್ಗೆ ವಿಸಿಟ್ ಮಾಡಿ. ಅಂಡ್ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲಾರು ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ, ಓಕೆನಾ?
ಸೊ ಇವಾಗಷ್ಟೇ ಅಲ್ಲೆಲ್ಲ ನೋಡಿಕೊಂಡು ಚೆನ್ನಾಗಿ ಊಟ ಎಲ್ಲ ಮಾಡಿಕೊಂಡು ವಾಪಸ್ ಈಗ ಹೋಗ್ತಾ ಇದ್ದೀವಿ ಊರಿಗೇನೆ. ಸಾಲುಂಡಿಗೆ ಹೋಗ್ತಾ ಇದೀವಿ ನಾವು. ಅದೇ 3 ಡೇಸ್ ಹಬ್ಬ ಇದೆ ಅಂತ ಹೇಳಿದ್ನಲ್ವಾ, ಈಗ 3 ಡೇಸಲ್ಲಿ 2 ಡೇಸ್ ಈಗ ಅರ್ಧ ದಿನ ಬಂದಿದೆ, ಇನ್ನೂ 1 ಡೇ ಇದೆ. ಸೊ ಇವಾಗ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದೀವಿ ಬೆಳಿಗ್ಗೆನೆ. ಇವಾಗ ಹೋಗ್ಬಿಟ್ಟು ಒಳ್ಳೆ ಊಟ ಇರುತ್ತೆ, ನಾನ್ ವೆಜ್ ಊಟ ಮಾಡೋದಷ್ಟೇ. ಇವಾಗ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬಂತು, ಇವಾಗ ಸಡನ್ನಾಗಿ ಬಿಸಿಲು ಕೂಡ ಬಂದಿದೆ. ಇವಾಗ ಹೋಗ್ಬಿಟ್ಟು ಚೆನ್ನಾಗಿ ಊಟ ಮಾಡೋದಷ್ಟೇನೆ. ನೋಡಿ ಹೇಗಿರುತ್ತೆ ಜರ್ನಿ ಅಂತ, ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ನಿಮ್ಮ ಅಪ್ಪಂದು ಏನ್ಮೇ? ಏನು ಏನಂತ?
ಯಪ್ಪ.
ಎತ್ತಿ ಬಿಟ್ಟನಿ ಮಗಳೇ.
ಇವಾಗ ಹಬ್ಬ ಎಲ್ಲ ಮುಗಿಸ್ಕೊಂಡು ವಾಪಸ್ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಹತ್ತತ್ರ 3 ಗಂಟೆ ಆಗಕ್ಕಾಯ್ತು, ಇನ್ನೂ ಕೂಡ ಹೋಗ್ತಾ ಬರ್ತಾ ಇದೆ. ಆದ್ರೂ ನಾವು ನಿಂತ್ಕೊಂಡೇ ಹೋಗ್ತಾ ಇದ್ವಿ. ಒಳ್ಳೆ ನಾನ್ ವೆಜ್ ಊಟ ಮಾಡ್ದು, ಅದನ್ನೆಲ್ಲ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿತ್ತು. ಸುಮಾರು ಒಂದು 3-4 ಮನೆ ಇದೆ, ಎಲ್ಲಿ ಅಂತ ತಿಂದು ಎಲ್ಲಿ ಅಂತ ಬಿಡೋದು. ಆದರೂ ಒಂದೊಂದು ಟೈಮಲ್ಲಿ ಒಬ್ಬೊಬ್ಬರು ಮನೆ ಊಟ ಆಗಿತ್ತು. ನಾವು ಬಂದು ಇವಾಗ ವಾಪಸ್ ನಮ್ಮ ಊರ ಕಡೆ ಹೋಗ್ತಾ ಇದ್ದೀವಿ. ನಮ್ಮೂರು.